Hi friends, welcome back to my channel. Sunday ಆಗಿರೋದ್ರಿಂದ ನಮ್ಮ ಮತ್ತು ಮೈದ್ನ ಮತ್ತು ನಮ್ಮ ಮಾವ ಅವರು ಜೋಳ ಹಾಕ್ತಾಯಿದ್ರು. ನೋಡೋಣ, ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಾಗೆ ಪೂಜೆ ಮಾಡಬೇಕಿತ್ತು. ಸೊ ನಾನು ಮತ್ತು ನಮ್ಮ ಅಕ್ಕ ಮತ್ತು ನಮ್ಮ ಸಿಸ್ಟರ್ ಅಂದರೆ ಮೈದನ ಹೆಂಡ್ತಿ, ಮಾವನ ಹೆಂಡ್ತಿ, ಇಷ್ಟು ಜನನೂ ಹೋಗಿದ್ವಿ. ಅಲ್ಲೇ ಮತ್ತು ಟಿಫನ್ ಅವರು ಮಾಡಿರಲಿಲ್ಲ, ಸೊ ತೊಗೊಂಡು ಬಂದಿದ್ವಿ ಮನೆಯಿಂದನೇ. ಗೋಧಿ ಕಡುಬು ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಅದಕ್ಕೆ ಮೆಂತ್ಯ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಆ್ಯಂಡ್ ನೋಡ್ತಾ ಇರ್ಬೋದು ಮಕ್ಕಳೆಲ್ಲ ತಿಂತಾಯಿದ್ದಾರೆ. ಈ ಥರ ಔಟ್ಸೈಡು ಊಟ ಮಾಡೋದು ಮಕ್ಕಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಲೈಕ್ ಮಾಡ್ತಾರೆ, ಚೆನ್ನಾಗಿ ಹೊಟ್ಟೆ ತುಂಬ ಕೂಡ ತಿಂತಾರೆ. ಹಾಗೆ ನಾನು ಪೂಜೆ ಮಾಡಿದೆ. ಸ್ವಲ್ಪ ಲೇಟಾಗಿ ಬಂದ್ವಿ ನಾವು. ಮಕ್ಕಳಿಗೆಲ್ಲ ಕಳಿಸ್ಬಿಟ್ಟು ಅವರೆಲ್ಲ ಇದ್ದರು. ಅದಾದಮೇಲೆ ನಾವು ಬಂದಿದ್ದಕ್ಕೆ ನಾನು ಲಾಸ್ಟಿಗೆ ಪೂಜೆ ಮಾಡ್ತಾಯಿದ್ದೀನಿ. ಅದೆಲ್ಲ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಹಾಗೆ ಪೂಜೆ ಆಗಿದ ತಕ್ಷಣ ಎಲ್ಲರೂ ಸ್ವಲ್ಪ ಸ್ವಲ್ಪ ಅಂದರೆ ಜೋಳನ ಹಾಕಂತ ಹಾಕ್ಕೊಳ್ತಾ ಹೋಗೋದು. ನನಗೆ ಇದು ಗೊತ್ತಿರಲಿಲ್ಲ ಫಸ್ಟ್ ಟೈಮು, ಯಾಕಂದರೆ ನಾನು ಎಲ್ಲೂ ಈ ಥರ ಎಲ್ಲ ಟ್ರೈ ಮಾಡಿಲ್ಲ. ಸೊ ಹೇಗಿರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ನೋ ಟ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು, ಏನೋ ಒಂಥರ ಎಕ್ಸ್ಪೀರಿಯೆನ್ಸು. ನಾವೇನು ತುಂಬ ಏನು ಹಾಕಲಿಲ್ಲ, ಸೊ ಸ್ವಲ್ಪ ಹಾಕಿದ್ವಿ. ತುಂಬ ಸುಸ್ತಾಗುತ್ತೆ. ಆ್ಯಂಡ್ ಅಂದರೆ ಇವಾಗ ಹಾಕಿದ್ದೇ ಅಭ್ಯಾಸ ಇಲ್ವಲ್ಲ, ಸೊ ಅಪರೂಪಕ್ಕೆ ಹಾಕಿದ್ರೆ ತುಂಬ ಪೇಯ್ನ್ ಆಗುತ್ತೆ ಅಂತಲೇ ಹೇಳ್ಬೋದು. ಕೈ ಆಗಿರ್ಬೋದು, ಭುಜ ಅದೆಲ್ಲ ನೋವು ಬರುತ್ತೆ. ಹಾಗೆ ಟಿಫನ್ ಮಾಡ್ತಾಯಿದ್ದಾರೆ ಎಲ್ರಿಗೂ. ಹಾಗೆ ಒಂದು ಸ್ವಲ್ಪ ತೋರಿಸ್ದೆ. ವಾತಾವರಣ ಮಾತ್ರ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಅವರು ಸ್ವಲ್ಪ ಜನಕ್ಕೆ ಹೇಳಿದರು, ಕೂಲಿ ಜನಕ್ಕೆ. ಅವ್ರು ಬಂದ್ಬಿಟ್ಟು ಅವರೆಲ್ಲ ಹಾಕ್ಕೊಳ್ತಾಯಿದ್ರು. ತುಂಬ ಲೆಂತಿಯಾಗಿರುತ್ತೆ ಲೈನ್ಸು. ಹೋಗಿದ್ದ ಲೈನ್ಸಲ್ಲೇ ಮತ್ತೆ ರಿಟರ್ನ್ ಬರಬೇಕು, ಆ ಥರ ಇರುತ್ತೆ. ಈ ಥರ ಮೆಡಿಷನ್ ಎಲ್ಲ ಮಿಕ್ಸ್ ಆಗಿರೋ ಜೋಳದ ಕಾಳು ಆಗಿರುತ್ತೆ. ನನ್ನ ಮಗ ವೀಡಿಯೋ ಮಾಡ್ತೀನಿ ಕೊಡು ಮಮ್ಮಿ ಕೊಡು ಮಮ್ಮಿ ಅಂತ ಹೇಳ್ಬಿಟ್ಟು ಇಸ್ಕೊಂಡು ಹೇಗೇಗೋ ವೀಡಿಯೋ ಮಾಡಿಬಿಟ್ಟಿದ್ದಾನೆ. ಬಟ್ ಟ್ರೈ ಮಾಡಿದ್ದಾನಲ್ಲ, ಅದು ಖುಷಿ ಆಯಿತು. ಆ್ಯಂಡ್ ಮತ್ತೆ ಒಂದು ಸ್ವಲ್ಪ ಹಾಕೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಿದ್ವಿ. ಹಾಗೆ ಸ್ವಲ್ಪ ಬೇಜಾರಾದಾಗ ನಾವು ಕೂಡ ಹಾಕ್ತಾಯಿದ್ವಿ. ಒಂದೊಳ್ಳೆ ಎಕ್ಸ್ಪೀರಿಯೆನ್ಸು. ಯಾರಾದರೂ ನೀವು ಅಷ್ಟೇ, ಈಗ ಎಲ್ಲಿಗಾದರೂ ಇರುವಾಗ ಈ ಥರ ಏನಾದರೂ ಚಾನ್ಸ್ ಸಿಕ್ಕರೆ ಬಿಡಬೇಡಿ, ಒಂದು ಸರಿ ಟ್ರೈ ಮಾಡಿ ನೋಡಿ, ಏನೋ ಒಂಥರ ಖುಷಿ ಅನಿಸುತ್ತೆ. ಆ nature ಆಗಿರ್ಬೋದು, ಮೋಡ ಬೇರೆ ಆಗಿತ್ತು, ಸಖತ್ತಾಗಿತ್ತು ಮತ್ತು ವೆದರು ಖುಷಿ ಆಗ್ತಿತ್ತು. ಅಲ್ಲಿ ಜೋಳ ಎಲ್ಲ ಹಾಕಲಿಕ್ಕೆ ಆಗಿರ್ಬೋದು, ಮಕ್ಕಳು ಆಟಾಡೋಕೆ ಕೂಡ. ಹಾಗೆ ರೀಲ್ಸ್ಗಳು ಮಾಡಿದ್ವಿ ನಾವು. ಅದನ್ನು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಬೇಕು ಅಂದರೆ ನೋಡಿ. ರೀಲ್ಸ್ಗಳು ಸಖತ್ತಾಗಿ ಬಂದಿದೆ. ಇವರು ನಮ್ಮ ಅಕ್ಕ ಆಗಬೇಕು, ಅಂದರೆ ನನ್ನ ಹಸ್ಬೆಂಡ್ ಅಣ್ಣನ ಹೆಂಡ್ತಿ, ಕಸಿನ್ಸ್ ಬ್ರದರ್ಸ್ ಇರ್ತಾರಲ್ಲ ಆ ಥರ. ಅವರಿಗೆ ಎಲ್ಲ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇದೆ, ಮುಂಚೆ ಯಾವಾಗಲೂ ಹಾಕಿದ್ದಾರೆ. ಸೊ ತುಂಬ ಸ್ಪೀಡಾಗಿ ಚೆನ್ನಾಗಿ ಹಾಕ್ತಾಯಿದ್ದಾರೆ.
ಲಾಸ್ಟ್ ಟೈಮು ಸ್ವಲ್ಪ ಅಂದರೆ ಲಾಸ್ ಆಗಿತ್ತು. ಅಂದರೆ ಲಾಸ್ ಅಂದರೆ ಈಗ ಮಳೆ ಕರೆಕ್ಟ್ ಟೈಮಿಗೆ ಬರೋಲ್ಲ, ಬಿಸಿಲು ಕರೆಕ್ಟ್ ಟೈಮಿಗೆ ಬರೋಲ್ಲ, ಸೊ ಹಾಗಾಗಿತ್ತು. ಈ ಸರಿ ಚೆನ್ನಾಗಿದೆ ಮಳೆ, ತುಂಬ ಚೆನ್ನಾಗಿದೆ. ಚೆನ್ನಾಗಿ ಜೋಳ ಎಲ್ಲ ಬರಲಿ ಅಂತ ಹೇಳ್ಬಿಟ್ಟು ನಾನು ದೇವ್ರ ಹತ್ರ ಪ್ರಾರ್ಥಿಸ್ಕೊಳ್ತೀನಿ. ಯಾಕಂದರೆ ರೈತರಿಂದನೇ ಪ್ರತಿಯೊಬ್ಬರು ಜೀವನ ನಡೆಸ್ತಾ ಇರೋದು. ಅವರಿದ್ರೇ ಅಲ್ವಾ ನಮಗೆ ಊಟ ಆಗಿರ್ಬೋದು, ರೈಸು ಎಲ್ಲ ಪ್ರತಿಯೊಂದು ಏನೇ ಒಂದು ವರ್ಕು ಎಲ್ಲದಕ್ಕೂ ಅಷ್ಟೇ ಫಸ್ಟ್ ರೈತರಿಂದನೇ ಮೇನ್ ಅಂತಲೇ ಹೇಳ್ಬೋದು. ತುಂಬ ಕಷ್ಟಪಡ್ತಾರೆ ರೈತರು. ಸೊ ಅವರು ಬೆಳೆಗಳು ಎಲ್ಲ ನಾಶ ಆಗದೆ ಚೆನ್ನಾಗಿ ಬಂದರೆ ಇಂಪ್ರೂವ್ಮೆಂಟ್ ಕೂಡ ಆಗುತ್ತೆ. ಅವರು ಕೂಡ ಲಾಭದಲ್ಲೇ ಇದ್ದರೆ ಮತ್ತು ನೆಕ್ಸ್ಟ್ ಬೆಳೆಗೆ ಅವರಿಗೂ ಒಂಥರ ಇಂಟ್ರೆಸ್ಟ್ ಆಗಿ ಆಗುತ್ತೆ. ಇಲ್ಲ ಲಾಸ್ ಆದರೆ ಏನು ಯಾವಾಗಲೂ ಲಾಸು, ಒಂಥರ ಕೇರ್ಲೆಸ್ ಅಂತ ಅನಿಸ್ಬಿಡುತ್ತೆ ಪಾಪ ಅವರಿಗೆ. ಸೊ ಎಲ್ಲ ಮುಗೀತು. ಮುಗಿಸ್ಕೊಂಡು ಉಪ್ಪಿ ನಾನ್ ವೆಜ್ Sunday ಆಗಿರೋದ್ರಿಂದ ನಾನ್ ವೆಜ್ ತೊಗೊಂಬಂದು ಸೊ ಲಂಚಿಗೆ ಪ್ರಿಪೇರ್ ಮಾಡಬೇಕಿತ್ತು. ಆ್ಯಂಡ್ ನನಗೆ ಜೀಪ್ ರೈಡ್ ಮಾಡಬೇಕು ಅಂತೇಳಿ ತುಂಬ ದಿನಗಳಿಂದ ಆಸೆ ಇತ್ತು. ಸೊ ಹಾಗೆ ಸ್ವಲ್ಪ ಟ್ರೈ ಮಾಡಿದೆ, ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್. ಅದು ಬಟ್ ದೊಡ್ಡದಿತ್ತಲ್ಲ, ಸ್ವಲ್ಪ ಭಯ ಆಗ್ತಿತ್ತು. ಸ್ವಲ್ಪ ದೂರ ಹಾಗೆ ಹೋಗ್ಬಿಟ್ಟು ಮತ್ತು ರಿಟರ್ನ್ ನಾನು ಅವರಿಗೆ ಕೊಟ್ಬಿಟ್ಟೆ ವಾಪಸ್ಸು. ಯಾಕಂದರೆ ಸ್ವಲ್ಪ ಹೆದರಿಕೆ ಆಗುತ್ತೆ. ಅದು ಇದು ಆಫ್ ರೋಡ್ ಅಲ್ವಾ, ಅಷ್ಟು ಇನ್ನು ಫಸ್ಟು ಟ್ರೈ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಭಯ ಆಗುತ್ತೆ. ಅಂದರೆ ಮಾಮೂಲಿ ರೋಡಲ್ಲಾದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಬಟ್ ಆಫ್ ರೋಡ್ ಆಗಿರೋದ್ರಿಂದ ಸ್ವಲ್ಪ ತೆಗ್ಗು ಉಪ್ಪು ಆಗಿರ್ಬೋದು. ಬಟ್ ಜೀಪ್ ರೈಡು ಅಲ್ಲೇ ಚೆನ್ನಾಗಿರುತ್ತೆ, ಆಫ್ ರೋಡಲ್ಲೇ ಸಖತ್ ಮಜಾ ಇರುತ್ತೆ ಅಂತ ಹೇಳ್ಬೋದು. ಬಟ್ ಫಸ್ಟ್ ಟೈಮ್ ಡ್ರೈವ್ ಮಾಡ್ತಾ ಇರೋರಿಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಅದೆಲ್ಲ ಆಯಿತು. ಆಮೇಲೆ ಮನೆಯಿಂದನೇ ಊಟ ಎಲ್ಲ, ಅಂದರೆ ಕೂಲಿ ಕೆಲಸ ಎಲ್ಲ ಮಾಡ್ತಿದ್ರಲ್ಲ ಅವರಿಗೆ ಊಟ ಎಲ್ಲ ಕೊಟ್ಟು ಕಳಿಸಿದ್ರು. ನಮ್ಮ ಅತ್ತೆಯವ್ರ ಪಾಪ ಅವರಿಬ್ಬರು ಸೇರಿಬಿಟ್ಟು ಅಡುಗೆ ಎಲ್ಲ ಮಾಡಿಬಿಟ್ಟು ಆ ಊಟಕ್ಕೆ ಅಂತ ಹೇಳ್ಬಿಟ್ಟು ಗದ್ದೆಗೆ ತೊಗೊಂಡು ಬಂದರು. ಬಟ್ ನೋಡ್ತಾ ಇರ್ಬೋದು ಅಲ್ಲೇ ನೀರು ನಿಂತಿರೋ ಇದರಲ್ಲೇ ಕೈಯೆಲ್ಲ ವಾಶ್ ಮಾಡಿಬಿಟ್ಟು ಅಲ್ಲೇ ಊಟ ಮಾಡೋಕ್ಕೆ ಎಲ್ಲರೂ ರೆಡಿ ಆಗ್ತಿದ್ದಾರೆ. ಮತ್ತು ಆ ಮಕ್ಕಳೆಲ್ಲ ಇಲ್ಲೇ ಇದ್ದರು. ಇನ್ನು ನಾವು ಹಾಗೆ ಜೀಪ್ ರೈಡ್ ಮತ್ತು ಅವ್ರನ್ನೆಲ್ಲ ಕೂರಿಸ್ಕೊಂಡು ಭಯ ಆಗುತ್ತಲ್ವ, ಕೂರಿಸ್ಕೊಂಡು ಹೋಗ್ಬಿಟ್ಟು ಆಮೇಲೆ ಅವ್ರು ಭಯ ಪಡೋದು ಬೇಡ, ಯಾಕಂದರೆ ಫಸ್ಟ್ ಡ್ರೈವ್ ಮಾಡ್ತಾ ಇರೋದ್ರಿಂದ ಅವ್ರನ್ನೆಲ್ಲ ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿದ್ವಿ. ವೆದರ್ ಅಂತೂ ಬಿಡಿ, ನನಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಹೇಳಬೇಕು ಅಂತ ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿತ್ತು. ಫುಲ್ಲು ಗ್ರೀನ್ರಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ಎಲ್ಲ ಕಡೆ ಸ್ವಲ್ಪ ಹಸಿರೇ ಜಾಸ್ತಿ ಅಂತಲೇ ಹೇಳ್ಬೋದು. ಫುಲ್ಲು ಗ್ರೀನ್ರಿ ಸಖತ್ತಾಗಿತ್ತು.
ನಮಗೆ ಊಟಕ್ಕೆಲ್ಲ ಕರೆದ್ರು, ಮತ್ತು ಅಲ್ಲೋಗಿ ಅಡುಗೆ ಮಾಡಿಬಿಟ್ಟು ನಾನ್ ವೆಜ್ ಊಟ ಮಾಡಬೇಕು. Sunday ಆಗಿರೋದ್ರೆ ವೆಜ್ ಊಟ ಮಾಡೋಕ್ಕೆ ಸ್ವಲ್ಪ ಬೋರ್ ಅಂತಲೇ ಹೇಳ್ಬೋದು. ನಾನ್ ವೆಜ್ ಆದರೆ ಏನು ಒಂಥರ ಹ್ಯಾಪಿ ಅನಿಸುತ್ತೆ. ಸೊ ಮತ್ತು ನಾವು ಬಂದ್ಬಿಟ್ಟು ಮಕ್ಕಳನ್ನೆಲ್ಲ ಕರ್ಕೊಂಡು ನೀನು ಮನೆಗೆ ಹೋಗೋಣ. ಮತ್ತು ಅವರು ತುಂಬ ಇದು ಮಾಡ್ತಾಯಿದ್ರು, ಬೀಜಗಳೆಲ್ಲ ಚೆಲ್ಲೋದು ಆ ಥರ ಎಲ್ಲ ಮಾಡ್ತಾಯಿದ್ರು. ಸೊ ಕರ್ಕೊಂಡು ಹೊರಟ್ವಿ. ಇದು ಆಫ್ ರೋಡಲ್ಲೇ ಜೀಪ್ ರೈಡ್ ಮಾಡೋದು. ನನ್ನ ಉಪ್ಪಿ ಸ್ವಲ್ಪ ಜಾಸ್ತಿ ಟ್ರೈ ಮಾಡ್ತಾರೆ, ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಟ್ರೈ ಮಾಡ್ತಾರೆ. ನಮಗೆ ಸಹ ಸ್ವಲ್ಪ ಭಯ ಆಗ್ತಿರತ್ತೆ, ಯಾಕಂದರೆ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇದೆ, ಅವ್ರಿಗೆ ಗೊತ್ತಿರುತ್ತೆ. ಬಟ್ ನಮಗೆ ಒಂಥರ ಒಂದೊಂದು ಸರಿ ಹೋದಾಗ್ಲೂ <laughs> ಒಂದೊಂದು ಥರ ಬೇರೆ ಬೇರೆ ರೋಡೆಲ್ಲ ಇರೋದ್ರ ಸ್ವಲ್ಪ ಹೆದರಿಕೆ ಆಗ್ತಾ ಇರತ್ತೆ. ಏನೋ ಒಂಥರ ಚೆನ್ನಾಗಿತ್ತು ಈ Sunday ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ vlog. ಈ vlog ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಏನು ಮಾಡಬೇಕು ಅಂತಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬೇಗ ಬೇಗ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಸ್ತಿ ಇನ್ಕ್ರೀಸ್ ಆಗಲಿ ಸಬ್ಸ್ಕ್ರೈಬ್. ನನಗೂ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆದಾಗೇ ಒಂಥರ ಇಂಟ್ರೆಸ್ಟ್ ಬರುತ್ತೆ ವ್ಲಾಗೆಲ್ಲ ಮಾಡೋದಕ್ಕೆ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Okay, bye bye, take care all.